ಸಾಕಷ್ಟು ಜನ ಬರ್ತಾ ಇದ್ದಾರೆ. ಕೆಲವರು Mask ಹಾಕಿಲ್ಲ, ಬಿಬಿಎಂಪಿ ಸಿಬ್ಬಂದಿ ಅಲ್ಲದೆ ಕೋವಿಡ್ ಪರೀಕ್ಷೆಯನ್ನ ಮಾಡ್ತಾ ಇದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಇದೀಗ ಅಲ್ಲಿ ಜನ ಬರ್ತಾನೆ ಇದ್ದಾರೆ. ಹೊರ ರಾಜ್ಯಗಳಿಂದ ಬರುವಂತವರು ಹಾಗೆ ಇಲ್ಲಿಂದ ಹೋಗುವಂತವರ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಅಲ್ಲಿ ಪ್ರಮುಖ ನಾಲ್ಕು ದ್ವಾರಗಳಲ್ಲೂ ಕೂಡ ಬಿಬಿಎಂಪಿ ಸಿಬ್ಬಂದಿ ಇದ್ದಾರೆ. ಅಲ್ಲಿ ಕೋವಿಡ್ ಟೆಸ್ಟ್ಗಳನ್ನ ಮಾಡಿ ಅವರಿಗೆ ಕಳುಹಿಸಲಾಗ್ತಾ ಇದೆ. ಹೊರ ರಾಜ್ಯ ಜಿಲ್ಲೆಗಳಿಂದ ಬಂದಂತವರಿಗೆ ಕೋವಿಡ್ ಟೆಸ್ಟ್ ಅನ್ನ ಮಾಡಿ ಕಳುಹಿಸಲಾಗ್ತಾ ಇರುವಂತದ್ದು. ರೈಲ್ವೆ ನಿಲ್ದಾಣದಲ್ಲಿ ಪ್ರಯಾಣಿಕರ ಸಂಖ್ಯೆ ಏರಿಕೆಯಾಗಿದೆ. ಹಾಗಾಗಿ ಒಂದ್ ಕಡೆ Mask ಧರಿಸದವರಿಗೆ ಮಾರ್ಷಲ್ಸ್ಗಳು ದಂಡವನ್ನ ಕೂಡ ಹಾಕ್ತಾ ಇದ್ದಾರೆ. ಮತ್ತೊಂದ್ ಕಡೆ ನಾಲ್ಕು ಪ್ರವೇಶ ದ್ವಾರ ಏನಿದೆ ಅಲ್ಲಿ ಕೋವಿಡ್ ಟೆಸ್ಟ್ಗೆ ಬೇಕಾದಂತಹ ವ್ಯವಸ್ಥೆಯನ್ನ ಮಾಡಲಾಗಿದೆ. ಹೊರ ರಾಜ್ಯಗಳಿಂದ ಬರುವಂತಹ ಪ್ರಯಾಣಿಕರನ್ನ ಟೆಸ್ಟ್ ಮಾಡಿ ಅಲ್ಲಿಂದ ಹೊರಗೆ ಬಿಡ್ಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಮಂಜುನಾಥ್ ಇದೀಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮಂಜುನಾಥ್, ಮೆಜೆಸ್ಟಿಕ್ ನಿಲ್ದಾಣಕ್ಕೆ ಹೊರ ರಾಜ್ಯದಿಂದ ಹೊರ ಜಿಲ್ಲೆಗಳಿಂದ ಬರುವಂತವರ ಸಂಖ್ಯೆ ಜಾಸ್ತಿ ಆಗ್ತಾ ಇರುವಂತದ್ದು. ಮತ್ತೊಂದ್ ಕಡೆ ನಾವು ನೋಡಬಹುದು ಕೋವಿಡ್ ಪ್ರಕರಣಗಳು ಕೂಡ ಜಾಸ್ತಿ ಆಗಿರೋ ನಿಟ್ಟಿನಲ್ಲಿ ಅಲ್ಲಿ ಕೋವಿಡ್ ಟೆಸ್ಟ್ ಗಳನ್ನ ಮಾಡೋದಕ್ಕೆ, ಮತ್ತೊಂದ್ ಕಡೆ ಈಗ ಅಲ್ಲಿ ರೂಲ್ಸ್ ಫಾಲೋ ಮಾಡದಿರೋರಿಗೆ ದಂಡ ಹಾಕುವಂಥದ್ದು ಇರಬಹುದು. ಯಾವ ರೀತಿಯಾಗಿ ಅಲ್ಲಿ ನಿಯಮಗಳನ್ನ ಪಾಲನೆ ಮಾಡ್ಲಾಗ್ತಾ ಇದೆ?
ಎಸ್, ಖಂಡಿತವಾಗ್ಲೂ ಸೌಮ್ಯ, ದಿನೇ ದಿನೇ ಕೋವಿಡ್ನ ಪಾಸಿಟಿವ್ ಕೇಸ್ಗಳು ಜಾಸ್ತಿ ಆಗ್ತಾ ಇದೆ. ಈ ಬೆನ್ನಲೆಯಲ್ಲಿ ಎಲ್ಲೋ ಒಂದು ರೀತಿ ಬಿಬಿಎಂಪಿ ಕೂಡ ಅಷ್ಟೇ ಎಚ್ಚೆತ್ತುಕೊಳ್ತಾ ಇರುವಂತದ್ದು. ಅತಿ ಹೆಚ್ಚಾಗಿ ಒಂದು ತಪಾಸಣೆ ಮಾಡೋಕೆ ಈಗಾಗಲೇ ಮುಂದಾಗಿರುವಂತದ್ದು. ಎಕ್ಸಾಕ್ಟ್ ಆಗಿ ಈಗ ನಾನು ಸಂಗೊಳ್ಳಿ ರಾಯಣ್ಣ ರೈಲ್ವೆ ಸ್ಟೇಷನ್ ಅಲ್ಲಿ ಇದ್ದೀನಿ. ಈ ಒಂದು ರೈಲ್ವೆ ಸ್ಟೇಷನ್ ಅಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, ಸುಮಾರು ಎಂಟು ಕಡೆಗಳಲ್ಲಿ ಈ ಒಂದು ಕೋವಿಡ್ ತಪಾಸಣೆಯನ್ನ ಮಾಡ್ತಿರುವಂತದ್ದು. ಯಾಕಂದ್ರೆ ಪ್ರತಿನಿತ್ಯವೂ ಕೂಡ ಅಷ್ಟೇ ಲಕ್ಷಾಂತರ ಸಂಖ್ಯೆಯಲ್ಲಿ ಪ್ರಯಾಣಿಕರು ಬರ್ತಾ ಇರ್ತಾರೆ, ಬೇರೆ ಬೇರೆ ರಾಜ್ಯಗಳಿಂದಲೂ ಕೂಡ ಬರ್ತಿರ್ತಾರೆ, ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಬರ್ತಿರ್ತಾರೆ. ಒಂದಷ್ಟು ಜನರಿಗೆ ಈಗಾಗಲೇ ಒಂದು ತಪಾಸಣೆ ಮಾಡೋದಕ್ಕೆ ಅಂತಾನೆ ಈಗಾಗಲೇ ಸುಮಾರು ಎಂಟು ಕೌಂಟರ್ಗಳನ್ನ ಇಲ್ಲಿ ಬಿಬಿಎಂಪಿ ಅಧಿಕಾರಿಗಳು ತೆಗೆದಿರುವಂತದ್ದು. ಎಂಟು ಕೌಂಟರ್ನಲ್ಲಿ ಕೂಡ ಅಷ್ಟೇ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕೂಡ ಅಷ್ಟೇ ತಪಾಸಣೆಯನ್ನ ಮಾಡ್ತಾರೆ. ಒಟ್ಟಾರೆಯಾಗಿ ಪ್ರತಿನಿತ್ಯವೂ ಕೂಡ ಅಷ್ಟೇ ರೈಲ್ವೆ ಸ್ಟೇಷನ್ ಅಲ್ಲಿ ಸುಮಾರು ಏಳರಿಂದ ಎಂಟು ಸಾವಿರ ಜನರಿಗೆ ಒಂದು ಸ್ಯಾಂಪಲ್ ಗಳನ್ನ ಕಲೆಕ್ಟ್ ಮಾಡ್ತಿದ್ದಾರೆ. ಜೊತೆಗೆ ಮತ್ತೊಂದು ಕಡೆ ಒಂದ್ ಕಡೆ ಕೋವಿಡ್ ಟೆಸ್ಟ್ ಆದ್ರೆ ಮತ್ತೊಂದು ಕಡೆ ಮಾರ್ಷಲ್ಗಳು ಸುಮಾರು ಹದಿನೈದು ಜನ ಮಾರ್ಷಲ್ಗಳನ್ನ ಈ ಒಂದು ರೈಲ್ವೆ ಸ್ಟೇಷನ್ ಅಲ್ಲಿ ನೇಮಕ ಮಾಡಿರುವಂತದ್ದು. ಕಾರಣ ಇಷ್ಟೇ, ಈ ಮಾರ್ಷಲ್ಗಳನ್ನ ನೇಮಕ ಮಾಡಿರುವಂತದ್ದು Mask ಅನ್ನ ಧರಿಸದೆ ಯಾರು ಪ್ರಯಾಣಿಕರು ಬರ್ತಾರೆ ಆ ಒಂದು ಪ್ರಯಾಣಿಕರಿಗೆ ದಂಡವನ್ನು ಹಾಕುವಂತ ಒಂದು ಕೆಲಸವನ್ನು ಕೂಡ ಈಗಾಗಲೇ ಮಾರ್ಷಲ್ಗಳು ಮಾಡ್ತಿರುವಂತದ್ದು. ಜೊತೆ ಜೊತೆಗೆ ಸೋಷಿಯಲ್ ಡಿಸ್ಟೆನ್ಸ್, ಯಾಕಂದ್ರೆ ರೈಲ್ವೆ ಸ್ಟೇಷನ್ ಅಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು ಪ್ರಯಾಣಿಕರು ಯಾವ ರೀತಿಯಾಗಿ ದಿನೇ ದಿನೇ ಜಾಸ್ತಿ ಆಗ್ತಿದ್ದಾರೆ ಅಂತ. ಯಾರೇ ಆಗ್ಲಿ ಸೋಷಿಯಲ್ ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡದೆ ಅಂತವ್ರಿಗೆ ದಂಡವನ್ನು ಹಾಕ್ತಿಲ್ಲ, ಬದಲಾಗಿ ಅವ್ರಿಗೆ ಎಚ್ಚರಿಕೆಯನ್ನ ಕೊಡ್ತಿದ್ರೆ ಯಾವುದೇ ಕಾರಣಕ್ಕೂ ಒಬ್ಬರ ಪಕ್ಕದಲ್ಲಿ ಒಬ್ಬರು ಕೂತ್ಕೋಬೇಡಿ, ಆದಷ್ಟು ಡಿಸ್ಟೆನ್ಸ್ ಅನ್ನ ಮೇಂಟೈನ್ ಮಾಡಿ ಅನ್ನುವಂತ ಒಂದು ಎಚ್ಚರಿಕೆಯನ್ನು ಕೂಡ ಅಷ್ಟೀಗಾಗಲೇ ಮಾರ್ಷಲ್ಗಳು ಕೊಡ್ತಿರುವಂತದ್ದು. ಇಲ್ಲಿ ಕೇವಲ ಮುಖ್ಯವಾಗಿ ಯಾರು Mask ಅನ್ನ ಧರಿಸದೆ ಬರ್ತಾರೆ ಅಂತವ್ರಿಗೆ ಮಾತ್ರ ದಂಡವನ್ನು ಹಾಕುವಂತ ಒಂದು ಕೆಲಸವನ್ನು ಕೂಡ ಈಗಾಗಲೇ ಮಾಡ್ತಿರುವಂತದ್ದು.
ಜೊತೆಗೆ ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು ನೀವು, ಒಂದು ಕಡೆ ಕೋವಿಡ್ ಪಾಸಿಟಿವ್ ಕೇಸ್ಗಳು ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ, ಮತ್ತೊಂದು ಕಡೆ ಪ್ರಯಾಣಿಕರ ಓಡಾಟ ಕೂಡ ಅಷ್ಟೇ ದಿನೇ ದಿನೇ ಜಾಸ್ತಿ ಆಗ್ತಿದೆ ಅಂತ ಹೇಳ್ಬೋದು. ಯಾಕಂದ್ರೆ ರೈಲ್ವೆ ಸ್ಟೇಷನ್ ನಲ್ಲಿ ಕಳೆದ ಒಂದು ಹದಿನೈದು ಇಪ್ಪತ್ತು ದಿನಗಳಿಂದಲೂ ಕೂಡ ಅಷ್ಟೇ ಸರಾಗವಾಗಿ ಇದೇ ರೀತಿ ಜನ ಬರ್ತಾನೆ ಇದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರ್ತಿರುವಂತ ಒಂದು ಕಾರಣಕ್ಕೋಸ್ಕರ ಬಿಬಿಎಂಪಿ ಅವರು ಸುಮಾರು ಎಂಟು ಕೌಂಟರ್ಗಳನ್ನ ಮಾಡಿರುವಂತದ್ದು. ಎಂಟು ಕೌಂಟರ್ನಲ್ಲಿ ಕೂಡ ಅಷ್ಟೇ ಪ್ರತಿನಿತ್ಯವೂ ಒಂದು ಒಂದು ಸಾವಿರದ ಒಂದೂವರೆ ಸಾವಿರ ಜನರಿಗೆ ಒಂದೊಂದು ಕೌಂಟರ್ನಲ್ಲಿ ಒಂದು ಸ್ಯಾಂಪಲ್ಗಳನ್ನ ಕಲೆಕ್ಟ್ ಮಾಡುವಂತ ಒಂದು ಕೆಲಸವನ್ನು ಕೂಡ ಮಾಡ್ತಿರುವಂತದ್ದು.
Okay,
ಒಟ್ಟಾರೆಯಾಗಿ ಬೆಂಗಳೂರಿನಿಂದ ಹೊರ ರಾಜ್ಯಕ್ಕೆ ಹೋಗುವಂತವರ ಸಂಖ್ಯೆ ಕೂಡ ಅಷ್ಟೇ ಜಾಸ್ತಿ ಆಗ್ತಿದ್ದು, ಪ್ರತಿಯೊಬ್ಬರು ಕೂಡ ಅಷ್ಟೇ ಈಗಾಗಲೇ ಹೊರ ರಾಜ್ಯಕ್ಕೆ ಹೋಗುವಂತವರು ಕಡ್ಡಾಯವಾಗಿ ಕೋವಿಡ್ ಟೆಸ್ಟ್ಗಳನ್ನು ಕೂಡ ಅಷ್ಟೇ ಒಳಪಡ್ತಿರುವಂತಹ ದೃಶ್ಯಾವಳಿಗಳನ್ನು ಕೂಡ ಒಟ್ಟಾರೆಯಾಗಿ ನಾವು ನೋಡ್ತಿರುವಂತಹದ್ದು. ಸೌಮ್ಯ.
thank you Manjunath ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ. ಮತ್ತೊಂದು ಕಡೆ ಬೆಂಗಳೂರಿನಲ್ಲಿ ದಿನೇ ದಿನೇ ಕೊರೋನಾ ಹೆಚ್ಚಾಗ್ತಾ ಇದೆ, ಜನ ಮಾತ್ರ ಎಚ್ಚೆತ್ಕೊಂಡಂತೆ ಕಾಣ್ತಾ ಇಲ್ಲ. ಕೆ ಆರ್ ಮಾರ್ಕೆಟ್ ರಸ್ತೆಯಲ್ಲಿ ಇವತ್ತು ಕೂಡ ಭಾರೀ ಸಂಖ್ಯೆಯಲ್ಲಿ ಜನ ಸೇರಿದ್ರು. ಕೆ ಆರ್ ಮಾರ್ಕೆಟ್ ವಿಕೇಂದ್ರೀಕರಣ ಕಾರಣಕ್ಕೆ ಹೂವು ಹಣ್ಣು ವ್ಯಾಪಾರಕ್ಕೆ ಟೌನ್ ಹಾಲ್ ರಸ್ತೆಯಲ್ಲಿ ಅವಕಾಶವನ್ನ ನೀಡಲಾಗಿದೆ. ಹೂವು ಹಣ್ಣು ತರಕಾರಿ ಖರೀದಿಯಲ್ಲಿ ಜನ ಬ್ಯುಸಿಯಾಗಿದ್ದಾರೆ. ಖರೀದಿ ಭರಾಟೆಯಲ್ಲಿ ಸಾಮಾಜಿಕ ಅಂತರವನ್ನ ಮರಿತಾ ಇದ್ದಾರೆ. ಸೊ ಯಾವ ರೀತಿಯಾಗಿದೆ ಅಲ್ಲಿ ಸ್ಥಿತಿ? ನಮ್ಮ ಪ್ರತಿನಿಧಿ ಶರಣು ಹಂಪಿ ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಕಳೆದೊಂದು ವಾರದಿಂದ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ದಿನೇ ದಿನೇ ಕರೋನಾ ಕೇಸಸ್ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ರಾಜ್ಯದಲ್ಲಿ ಕರೋನಾ ಕೇಸಸ್ ಜಾಸ್ತಿ ಆಗ್ತಾ ಇರೋದು. ನಿನ್ನೆ ಪತ್ತೆ ಆಗಿರುವಂತಹ ಕೇಸಸ್ ನಲ್ಲಿ ಸಾವಿನ ಸಂಖ್ಯೆ ಹೆಚ್ಚಾಗಿದೆ. ಅಂದ್ರೆ ಮೂವತ್ತೆರಡು ಸಾವಿನ ಸಂಖ್ಯೆ ದಾಖಲಾಗಿರೋದು ಆತಂಕಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಕೆ ಆರ್ ಮಾರ್ಕೆಟ್ ಈ ಹಿನ್ನೆಲೆಯಲ್ಲಿ ಬಂದ್ ಮಾಡಲಾಗಿತ್ತು. ವಿಕೇಂದ್ರೀಕರಣ ರೀತಿಯಾಗಿ ಬೇರೆ ಬೇರೆ ಏರಿಯಾಗಳಿಗೆ, ಬಿನ್ನಿಪೇಟೆ, ಅವೆನ್ಯೂ ರೋಡ್ ಸೇರಿದಂತೆ ಬೇರೆ ಬೇರೆ ಪ್ರದೇಶಗಳಿಗೆ ಶಿಫ್ಟ್ ಅನ್ನ ಮಾಡಿದ್ರು. ಒಂದೊಂದು ಹೂವು, ಹಣ್ಣು, ತರಕಾರಿ ಹೀಗೆ ಪ್ರತಿಯೊಂದನ್ನು ಕೂಡ. ಈಗ ಇಲ್ಲಿ ಕೆ ಆರ್ ಮಾರ್ಕೆಟ್ ಮುಂಭಾಗದಲ್ಲಿ, ಟೌನ್ ಹಾಲ್ ಮುಂಭಾಗದಲ್ಲಿರುವಂತಹ, ಟೌನ್ ಹಾಲ್ ಹೋಗ್ತಿರುವಂತಹ ರಸ್ತೆ ಮುಂಭಾಗದಲ್ಲಿ ಹೂವಿನ ವ್ಯಾಪಾರ ನಡೀತಾ ಇರೋದು. ಬೆಳಗ್ಗೆಯಿಂದಲೂ ಕೂಡ ಕ್ರೌಡ್ ಜಾಸ್ತಿ ಇದೆ, ಜನರ ಸಂಖ್ಯೆ. ಬಹುತೇಕ ಜನರೆಲ್ಲರೂ ಕೂಡ ಮಾಸ್ಕ್ ಗಳನ್ನು ಹಾಕೊಂಡಿದ್ದಾರೆ. ಕೆಲವರು ಮಾಸ್ಕ್ ಹಾಕೊಳ್ಳದೆ ಕೆಳಗಡೆ ಕೆಳಭಾಗಕ್ಕೆ ಹಾಕೊಂಡಿರುವಂತ ದೃಶ್ಯಗಳು ಕೂಡ ಕಂಡು ಬರ್ತಾ ಇದೆ. ಯಾಕೆಂದ್ರೆ ನಿನ್ನೆ ಕರೋನಾ ಕೇಸಸ್ ಸಂಖ್ಯೆ ಜಾಸ್ತಿ ಆಗ್ತಿರೋದು ಮತ್ತು ಸಾವಿನ ಸಂಖ್ಯೆಯನ್ನು ಕೂಡ ಜಾಸ್ತಿ ಆಗ್ತಿರೋದು ಆತಂಕಕ್ಕೆ ಎಡೆ ಮಾಡಿಕೊಡ್ತಿರೋದು. ಇನ್ನು ಒಮೈಕ್ರಾನ್ ಕೇಸಸ್ ಕೂಡ ಈಗೇನ್ ಪತ್ತೆ ಆಗ್ತಾ ಇದೆ ಕರೋನಾ ಕೇಸಸ್, ಅದರಲ್ಲಿ ಶೇಕಡ ತೊಂಬತ್ತರಷ್ಟು ಒಮೈಕ್ರಾನ್ ಕೇಸಸ್ಸೇ ಅಂತ ಹೇಳಿ ಅನ್ನುವಂತ ಸಾಧ್ಯತೆಯನ್ನು ಕೂಡ ತಜ್ಞರು ಹೇಳ್ತಾ ಇದ್ದಾರೆ. ಪ್ರತಿದಿನ ಕಳಿಸುವಂತ ಮುನ್ನೂರು ಜಿನಮಿಕ್ ಸೀಕ್ವೆನ್ಸ್ ಕೇಸಸ್ ಅಲ್ಲಿ ಶೇಕಡ ತೊಂಬತ್ತರಷ್ಟು ಒಮೈಕ್ರಾನ್ ಅಂತಾನೆ ಕೇಸಸ್ ಪತ್ತೆ ಆಗ್ತಾ ಇರೋದು. ಇದು ನಿಜವಾಗ್ಲೂ ಕೂಡ ಆತಂಕದ ವಿಚಾರ. ಯಾಕಂದ್ರೆ ಮೊದಲು ಡೆಲ್ಟಾ ಕೇಸಸ್ಗಳು ಮಾತ್ರ ಬರ್ತಾ ಪತ್ತೆ ಆಗ್ತಾ ಇತ್ತು. ಈಗ ಬಹುತೇಕವಾಗಿ ಬರ್ತಿರುವಂತ ಕೇಸಸ್ಗಳೆಲ್ಲವೂ ಕೂಡ ಒಮೈಕ್ರಾನ್ ಕೇಸಸ್ ಅಂತಾನೆ ಈಗ ಆರೋಗ್ಯ ಇಲಾಖೆ ಹೇಳ್ತಾ ಇರೋದು. ಜನರ ಸಂದಣಿ ಮತ್ತು ಜನಸಂಖ್ಯೆ ಹೆಚ್ಚಾಗಿರೋದು ಕಂಡು ಬರ್ತಾ ಇದೆ ಕೆ ಆರ್ ಮಾರ್ಕೆಟ್ ಮುಂಭಾಗದಲ್ಲಿ. ಸೊ ಇದೇ ರೀತಿಯಾಗಿ ಅವೆನ್ಯೂ ರೋಡ್ ಬಿನ್ನಿಪೇಟೆಯಲ್ಲೂ ಕೂಡ ಅಲ್ಲೂ ರಸ್ತೆ ಬದಿಗೆ ವ್ಯಾಪಾರಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಯಾಕಂದ್ರೆ ಒಂದೆಡೆ ಕೆ ಆರ್ ಮಾರ್ಕೆಟ್ ಒಂದ್ಗಡೆ ಒಂದೆಡೆಗೆ ಎಲ್ಲ ಕೂಡ ಸೇರಿದ್ರೆ, ಜನರು ಸೇರಿದ್ರೆ ಬಹಳ ಆ, ದೊಡ್ಡ ತೊಂದರೆ ಆಗುತ್ತೆ ಮತ್ತು ಕರೋನಾ ಸ್ಪ್ರೆಡ್ ಆಗೋದನ್ನ ಕಡಿವಾಣ ಹಾಕ್ಲಿಕ್ಕೆ ಮಾಡಿರೋದು. ಆದ್ರೆ ಇಲ್ಲಿ ನೋಡ್ತಾ ಹೋದ್ರೆ ಸಿಚುವೇಶನ್ ಡಿಫ್ರೆಂಟ್ ಆಗೇನಿಲ್ಲ. ಇಲ್ಲೂ ಕೂಡ ಜನಸಂದಣಿ ಜಾಸ್ತಿ ಇದೆ. ಸ್ಪ್ರೆಡ್ ಆಗುವಂತ ಸಾಧ್ಯತೆಗಳೇ ಇಲ್ಲಿ ಹೆಚ್ಚಾಗಿರೋದು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ನೂರ್ ಅಹಮದ್ ಜೊತೆ ಶರಣು ಹಂಪಿ, News eighteen Kannada.